Hi friends, welcome to my channel. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನು ಒತ್ತಿ. ನಾನು ಏನೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಏನು ಟಾಪಿಕ್ಕು ಅಂದರೆ, ನಮ್ಮ ಜೀವನದಲ್ಲಿ ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟು ಮನುಷ್ಯನ ಜೀವನದಲ್ಲಿ. ಆದರೆ ನಾವು ದುಡಿತೀವಿ, ದುಡ್ಡು ಉಳಿಯೋಲ್ಲ. ಯಾಕೆ? ಅದು ರೀಸನ್ ಏನು ತಿಳ್ಕೊಳ್ಳೋಣ. ಈಗ ನಾವು ಕಷ್ಟಪಟ್ಟು ಸಂಪಾದನೆ ಮಾಡ್ತೀವಿ, ಆದರೆ ದುಡ್ಡೇ ಉಳಿಯೋಲ್ಲ ಅಂತ ಹೇಳಿ ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ. ತಿಂಗಳ ತಿಂಗಳ ಕೆಲಸ ಮಾಡ್ತೀವಿ, ಸಂಬಳ ತೆಕ್ಕೊತೀವಿ, ಆದರೆ ತಿಂಗಳ ಕೊನೆಗೆ ದುಡ್ಡು ಉಳಿಯಲ್ಲ. ಯಾಕೆ ಉಳಿಯಲ್ಲ ಅನ್ನೋದು ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಸಂಪಾದನೆ ಎಷ್ಟಿರುತ್ತೆ ಅದಕ್ಕಿಂತ ಹೆಚ್ಚಿಗೆ ನಾವು ಖರ್ಚು ಮಾಡ್ತೀವಿ. ಹೇಗೆ? ಈಗ ನೋಡಿ, ಕೆಲವೊಂದು ಸೂಕ್ಷ್ಮಗಳು ನಮಗೆ ಅರ್ಥ ಆಗಲ್ಲ ಇರ್ತೀವಿ.
ನಾವು ಮರ್ತೋಗ್ಬಿಟ್ಟಿರ್ತೀವಿ.
ಏನು ಅಂದರೆ ನಮ್ಮ ಕಮಿಟ್ಮೆಂಟು ಎಷ್ಟಿರುತ್ತೆ ಅಂತ. ಆದರೆ ಕೆಲವೊಮ್ಮೆ ಏನಾಗುತ್ತೆ, ಬಿಸ್ನೆಸ್ ಮಾಡೋರು ಏನು ಅಂದರೆ ಅವ್ರ ಸಂಪಾದನೆ ಬಗ್ಗೆ ಹೇಳೋಕ್ಕಾಗಲ್ಲ. ಒಂದು ತಿಂಗಳು ಜಾಸ್ತಿ ಆಗ್ಬೋದು, ಒಂದು ತಿಂಗಳು ಕಮ್ಮಿ ಆಗ್ಬೋದು. ಆದರೆ ನಾವುಗಳೇನು ಮಾಡ್ತೀವಿ ಅಂದರೆ, ಒಂದು ಒಮ್ಮೊಮ್ಮೆ ಏನಕ್ಕೆ ನಮ್ಮ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಸಾಲಗಳು ಮಾಡಿರ್ತೀವಿ, ಇ ಎಮ್ ಐ ಕಟ್ತಾ ಇರ್ತೀವಿ, ಮತ್ತು ಹೆಚ್ಚಿಗೆ ಖರ್ಚು ಮಾಡ್ತೀವಿ. ಈಗ ಸಾಲ ಯಾಕೆ ಮಾಡ್ತೀವಿ? ನಮ್ಮ ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು ಅನಿಸುತ್ತೆ, ತೆಕ್ಕೊತೀವಿ. ಆದರೆ ಒಂದು ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಎಕ್ಸಾಂಪಲ್ಲು ಈಗ ನಾವೇ ಆಗಲಿ ಹೊರಗಡೆ ಹೋಗಿರ್ತೀವಪ್ಪ, ನಮ್ಮ ಬಜೆಟ್ ಈಗ ಒಂದು ಮೂರು ಸಾವಿರನೋ ನಾಲ್ಕು ಸಾವಿರನೋ ಇಟ್ಕೊಂಡು ಹೋಗಿರ್ತೀವಿ. ಆದರೆ ಅಲ್ಲಿ ಹೋದ ತಕ್ಷಣ ಏನಾಗುತ್ತೆ, ಒಂದು ದೊಡ್ಡ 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 ಅಂಗಡಿಗಳು, ಮಾಲ್ಗೆ ಅಂಥ ಕಡೆ ಎಲ್ಲ ಹೋದರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗತ್ತೆ. ನಾವೇನು ಬಜೆಟ್ ಇಟ್ಕೊಂಡಿರ್ತೀವಿ ಅದ್ರ ಎರಡರಷ್ಟಾಗತ್ತೆ. ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು ಅನಿಸ್ತಾ ಇರುತ್ತೆ ನಮಗೆ. ಆದರೆ ನಮಗೆ ಅದರ ಅವಶ್ಯಕತೆ ಇದೆಯಾ ಅನ್ನೋದು ಫಸ್ಟು ನಾವು ಯೋಚನೆ ಮಾಡಬೇಕು. ಈಗ ಕಣ್ಣಿಗೆ ಕಂಡಿದ್ದೆಲ್ಲ ತೆಕ್ಕೊಂಡ್ಬಿಡ್ತೀವಿ, ಆಮೇಲೆ ಏನಾಗುತ್ತೆ, ನಮ್ಮ ಕೈಯಲ್ಲಿ ತಿಂಗಳು ಕೊನೆಯಲ್ಲಿ ದುಡ್ಡೇನೂ ಉಳಿಯೋಲ್ಲ. ಮತ್ತು ಸಾಲಗಳು ತೆಕ್ಕೊಂಡಿರ್ತೀವಿ, ಒಂದು ಗಾಡಿಗಾಗಲಿ, ಇಲ್ಲ ಯಾರಿಗಾದರೂ ಕೊಡೋಕ್ಕಾಗಲಿ, ಇಲ್ಲ ಯಾರಾದ್ರು ಕಷ್ಟ ಅಂತ ಹೇಳಿ ಏನಕ್ಕೋ ಕಮಿಟ್ಮೆಂಟ್ ಆಗಿರ್ತೀವಿ. ತಿಂಗಳು ಬಂದರೆ ಅವ್ರ ಬಡ್ಡಿಗಳು ಕಟ್ಟು, ಬಡ್ಡಿಗಳೇ ಕಟ್ತಾಯಿದ್ರೆ ನಮಗೆ ಇನ್ನೆಲ್ಲಿಂದ ಉಳಿಯುತ್ತೆ, ಸೇವಿಂಗ್ ಇನ್ನೆಲ್ಲಿಂದ ಆಗುತ್ತೆ ಹೇಳಿ ಫ್ರೆಂಡ್ಸ್. ಇನ್ನೊಂದು, ಮತ್ತು ನಾವು ಸ್ವಲ್ಪನಾದರೂ ಇ ಎಮ್ ಐಗಳು, ಈಗ ಏನಾಗುತ್ತೆ ಅಂದರೆ ಕಾರ್ ಲೋನು, ಮನೆ ಲೋನು, ಆ ಇ ಎಮ್ ಐಗಳಲ್ಲೇ ದುಡ್ಡು ಹೋಗ್ತಾ ಇರುತ್ತೆ. ಮತ್ತು ಸಣ್ಣ ಪುಟ್ಟ ಖರ್ಚು ನಮಗೆ ಅದು ಲೆಕ್ಕಕ್ಕೆ ಸಿಗಲ್ಲ ನಮಗೆ. ತಿಂಗಳಾಗೋಷ್ಟೊತ್ತಿಗೆ ಅಯ್ಯೋ ಇಷ್ಟು ಖರ್ಚಾಗೋಯ್ತಾ, ನಮ್ಗೆ ಬಂದಿದ್ದ ಸಂಬಳ ಎಲ್ಲ ಖಾಲಿಯಾಗೋಯ್ತಲ್ಲ ಅಂದ್ಕೊತೀವಿ. ಆದರೆ ಡೈಲಿ ಹಾಲು, ಮೊಸರು, ತರಕಾರಿ, ಟೀ ಪುಡಿ, ಕಾಫಿ ಪುಡಿ, ಮನೆಗೆ ಅಗತ್ಯವಾದ ಸಾಮಾನುಗಳು ಬೇಕಾಗತ್ತೆ. ಅವಕ್ಕೆಲ್ಲ ಖರ್ಚು ಮಾಡಲೇಬೇಕಾಗತ್ತೆ. ಅದನ್ನಂತೂ ನಾವು ನಿಲ್ಸೋಕ್ಕೆ ಆಗಲ್ಲ. ಹಾಗಾಗಿ ಏನು ಮಾಡಬೇಕು, ನಮ್ಮ ಇನ್ಕಮ್ ಎಷ್ಟಿದೆ ಅದನ್ನು ಫಸ್ಟು ನಾವು ಲೆಕ್ಕ ಮಾಡ್ಕೊಬೇಕು. ಇದರಲ್ಲಿ ಯಾವ್ದು ಉಳಿಸ್ಬೋದು ಲೆಕ್ಕ ಹಾಕ್ಕೊಬೇಕು, ನಾವು ಎಷ್ಟು ಉಳಿಸ್ಬೋದು. ಹೋಗಲಿ, ನಿಮ್ಗೊಂದು ಐದು ಸಾವಿರ ನೀವು ಸಂಪಾದನೆ ಮಾಡ್ತೀರಾ, ಒಂದು ಐನೂರು ರೂಪಾಯಿ ಸೇವಿಂಗ್ ಮಾಡ್ತಾ ಬನ್ನಿ.
ನೀವು ನಾಲ್ಕೂವರೆ ನೀವು ಖರ್ಚು ಮಾಡಿಕೊಂಡ್ರು ಒಂದು ಐನೂರು ರೂಪಾಯಿ ಇಲ್ಲ ನೂರು ನೂರು ರೂಪಾಯಿನೇ ಮಾಡ್ಕೊಂಬಂದರೆ ನಮ್ಮ ಕಷ್ಟಕ್ಕೆ ಆಗತ್ತೆ. ಏನು ಅಂದರೆ ಸಣ್ಣ ಪುಟ್ಟ ಖರ್ಚುಗಳು ನಾವು ಆದಷ್ಟು ಕಮ್ಮಿ ಮಾಡಬೇಕು. ಮುಖ್ಯವಾಗಿ ನಮಗೆ ಬೇಡ ಅನಿಸುತ್ತಾ, ಅವಶ್ಯಕತೆ ಇಲ್ಲವಾ, ನಮಗೆ ಅವಶ್ಯಕತೆ ಇಲ್ಲದ್ದು ನಾವು ತೆಕ್ಕೊಳ್ಳೋಕೆ ಹೋಗ್ಬಾರ್ದು. ಮತ್ತು ಇನ್ನು ಕೆಲವೊಂದು ಏನು ಮಾಡ್ತೀವಿ ಅಂದರೆ, ನಾವುಗಳೇ ಆಗಲಿ, ನೋಡು ಅವರೆಷ್ಟು ಚೆನ್ನಾಗಿದ್ದಾರೆ, ನಾವು ಈ ರೀತಿ ಆಗೋಗ್ಬಿಟ್ಟಿದ್ದೀವಿ, ಅವ್ರು ತೆಕ್ಕೊಂಡಿದ್ದಾರೆ, ಅವ್ರು ತೋರಿಸ್ತಾ ಇದ್ದಾರೆ, ನಾವು ತೆಕ್ಕೊಳ್ಳೋಣ, ನಾವು ಎಲ್ಲರಿಗೂ ತೋರಿಸ್ಬೇಕು ನಮ್ಮ ಹತ್ರ ಇದೆ ಅಂತ ಹೇಳಿ ಕೆಲವೊಬ್ಬರು ಏನು ಮಾಡ್ತಾರೆ, ಜಿದ್ದಿಗೆ ಬೀಳ್ತಾರೆ. ಆಗೇನಾಗುತ್ತೆ, ನಮ್ಮ ಕೈಯಲ್ಲಿ ಏನೂ ದುಡ್ಡು ಗಿಡ್ಡು ಉಳಿಯೋಲ್ಲ. ಇನ್ನೊಂದು ಮುಖ್ಯವಾಗಿ ನಮಗೆ ಅವಶ್ಯಕತೆ ಇರುವಂಥದ್ದು ಮಾತ್ರ ನಾವು ತೆಕ್ಕೊಳ್ಳೋಣ ಅನ್ನೋದು ನಮ್ಮ ಅಭಿಪ್ರಾಯ. ಈ ರೀತಿ ಮಾಡಿ ದುಡ್ಡನ್ನು ಸೇವಿಂಗ್ ಮಾಡ್ಬೋದು. ಹಾಗೆ ವಿಡಿಯೋನ ಪೂರ್ತಿ ನೋಡಿ, ಜನಗಳಿಗೆ ಶೇರ್ ಮಾಡಿ. ಉಳಿತಾಯ ಮಾಡಿದ್ರೆ ನಿಮ್ಮ ಫ್ಯೂಚರ್ಗೆ ಹಾಗೆ ನಿಮ್ಮ ಮಕ್ಕಳು ಫ್ಯೂಚರ್ಗೆ ತುಂಬ ಅನುಕೂಲ ಆಗತ್ತೆ. ಧನ್ಯವಾದಗಳು.